ಎಲ್ರಿಗೂ ನಮಸ್ತೆ. ತಾಳಿದವನು ಬಾಳಿಯಾನು. ಬನ್ನಿ ಒಂದು ಚಿಕ್ಕ ಹಾಸ್ಯಭರಿತ ಕಥೆನ ಹೇಳ್ತೀನಿ, ಮಂಗಗಳ ಕತೆ ಹೇಳ್ತೀನಿ ಕೇಳಿ. ಒಂದೂರಲ್ಲಿ ಒಂದಷ್ಟು ಮಂಗಗಳಿದ್ವು. ಒಂದ್ ನಾಲ್ಕು ಮಂಗಗಳು ಅನ್ಕೊಳ್ಳಿ. ಒಂದಿನ ಎಲ್ಲಾ ಮಂಗಗಳು ಡಿಸೈಡ್ ಮಾಡಿದ್ವು, ನಿರ್ಧಾರ ಮಾಡಿದ್ವು, ಏನಪ್ಪಾ ಒಂದು ಪ್ರಯೋಗ ಮಾಡೋಣ ಅಂತ. ಸರಿ, ಏನ್ ಪ್ರಯೋಗ ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ಅವೆಲ್ಲ ಮಂಗಗಳು ಎಲ್ಲಿಂದಲೋ ಒಂದ್ ಕಡೆ ಒಂದು ವಿಚಾರ ತಿಳ್ಕೊಂಡ್ವು. ಏನಪ್ಪಾ ಅದು ಅಂದ್ರೆ, ಯಾವ್ದಾದ್ರೂ ಬೀಜನ ಮಣ್ಣಲ್ಲಿ ನೆಟ್ರೆ ಅದಕ್ಕೆ ಗೊಬ್ಬರ ನೀರು ಎಲ್ಲ ಹಾಕಿದ್ರೆ ಅದು ಚೆನ್ನಾಗಿ ದೊಡ್ಡದಾಗಿ ಒಂದು ಹೆಮ್ಮರಾಗಿ ಬೆಳೆಯುತ್ತೆ ಅನ್ನೋ ವಿಚಾರ ತಿಳ್ಕೊಂಡ್ವು. ಸರಿ, ಇದು ಎಷ್ಟು ನಿಜ ಅಂತ ನೋಡ್ಬಿಡೋಣ, ಇದನ್ನೇ ನಾವು ಪರೀಕ್ಷೆ ಮಾಡೋಣ ಅಂತ, ಇದು ಒಂದು ಪ್ರಯೋಗ ಮಾಡೋಣ ಅಂತ ಅನ್ಕೊಂಡ್ವು. ಸರಿ ಅಂತ ಒಂದ್ ಮಂಗ ಮಾವಿನ ಮರಕ್ ಹೋಯ್ತು. ಅದೆಲ್ಲೋ ಒಂದ್ ತೋಟದಲ್ಲಿ ಹೋಗ್ಬಿಟ್ಟು ಮಾವಿನ ಮರಕ್ ಹೋಗಿ ಒಂದು ಮಾವಿನಕಾಯಿನ ಹರ್ಕೊಂಡು ಚೆನ್ನಾಗ್ ಕಚ್ಚಿ ಕಚ್ಚಿ ತಿಂತು. ತಿಂದ್ಬಿಟ್ಟು ಆ ಮಾವಿನ ಗೊಟ್ಟ ಇರುತ್ತಲ್ಲ ತಗೊಂಡ್ ಬಂತು. ತಗೊಂಡ್ ಬಂದು ಆ ಬೀಜನಲ್ಲಿ ಕೊಡ್ತು. ಇನ್ನ ಇನ್ನೊಂದ್ ಮಂಗ ಏನ್ ಮಾಡ್ತು, ಮಣ್ಣನ್ನ ಚೆನ್ನಾಗ್ ಅಗೀತು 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 ಹಾಗೆ ಎಲ್ಲ ಕಡೆ ಅಗದ್ಬಿಟ್ಟು ಚೆನ್ನಾಗಿ ಅಡಿಯಲ್ಲಿ ಅಗದ್ಬಿಟ್ಟು ಆ ಬೀಜನ ಇಟ್ಟು ಮಣ್ಣನ್ನ ಮುಚ್ತು. ಇನ್ನೊಂದ್ ಮಂಗ ಏನ್ ಮಾಡ್ತು, ಅದ್ರ ಮೇಲೆ ಗೊಬ್ಬರ ಹಾಕ್ತು. ಇನ್ನ ಇನ್ನೊಂದ್ ಮಂಗ ಏನ್ ಮಾಡ್ತು, ಅದಕ್ಕೆ ಚೆನ್ನಾಗಿ ನೀರೆಲ್ಲ ಹಾಕ್ತು, ಚೆನ್ನಾಗಿ ನೀರೆರಿತು. ಆಮೇಲೆ ಎಲ್ಲ ಮಂಗಗಳು ಅನ್ಕೊಂಡು, ಸರಿನಪ್ಪ ನಮ್ದೆಲ್ಲ ಕೆಲ್ಸ ಮುಗೀತು, ನಾವಿವಾಗ ಕಾಯೋಣ, ವೆಯ್ಟ್ ಮಾಡೋಣ ಅಂತ ಸುತ್ತ ಕೂತ್ಕೊಂಡು, ನಾಲ್ಕು ಮಂಗಗಳು ಅದ್ರ ಸುತ್ತ ಕೂತ್ಕೊಂಡು ಕೂತ್ಬಿಟ್ಟು ನೋಡ್ತಾ ಇದ್ವು, ಕಾಯ್ತಾ ಇದ್ವು, ಮರ ಬರುತ್ತೆ ಮರ ಬರುತ್ತೆ ಅಂತ ಎಲ್ಲವೂ ಹೀಗೆ ಕಾಯ್ತಾ ಇದ್ವು. ನಗು ಬರ್ತಾ ಇದೆ ಅಲ್ಲ? ಹಾಗೆ ಒಂದ್ ಗಂಟೆ ಆಯ್ತು, ಎರಡು ಗಂಟೆ ಆಯ್ತು, ಒಂದು ಏಳೆಂಟು ಗಂಟೆಗಳಾಯ್ತು, ಹಾಗೆ ಒಂದು ದಿನ ಆಯ್ತು, ಎರಡು ದಿನ ಆಯ್ತು. ಪಾಪ ಮರ ಬರ್ತಾನೆ ಇಲ್ಲ. ಎಲ್ಲಾ ಮಂಗಗಳು ಕಾಯ್ತಾ ಇದೆ, ಮರ ಬರ್ತಾನೆ ಇಲ್ಲ. ಆವಾಗ ಎಲ್ಲಾ ಮಂಗಗಳು ನಿರ್ಧಾರ ಮಾಡಿದ್ರು, ಮತ್ತೆ ಏನಾದ್ರೂ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಒಂದು ಕನ್ಕ್ಲೂಷನ್ ಅಂತ ಬರ್ತೀವಿ ನೋಡಿ, ಹಾಗೆ ತಮ್ಮ ಪ್ರಯೋಗಕ್ಕೆ ಅವ್ರು ಏನು ನಿಶ್ಚಯಿಸಿದ್ರು ಅಂದ್ರೆ, ಸರಿ ಬೀಜನ ನೆಟ್ರೆ ಮಣ್ಣಲ್ಲಿ ಗೊಬ್ಬರ ನೀರು ಎಲ್ಲ ಹಾಕಿದ್ರೆ ಮರ ಬರೋದಿಲ್ಲ ಅಂತ ಹೇಳಿದ್ರು ಮಂಗಗಳೆಲ್ಲ. ಇದು ಕತೆ. ಸರಿ, ಇದು ಮಂಗಗಳು, ಬಟ್ ನಾವು ಮನುಷ್ಯರು ಅಲ್ವಾ? ನಮ್ ಜೀವನದಲ್ಲಿ ಈಗ ನಾವಿರೋ, ಎಸ್ಪೆಷಲಿ ಈಗ ನಾವಿರೋ ಕಾಲ ಏನಿದೆ, ಕರೆಂಟ್ ಸಿನಾರಿಯೋ ಎಷ್ಟು ಫಾಸ್ಟ್ ಆಗಿದೆ, ಎಷ್ಟು ವೇಗವಾಗಿದೆ ಅಂದ್ರೆ ಎಲ್ಲರದು ಮೆಕ್ಯಾನಿಕಲ್ ಲೈಫ್ ಅಲ್ವಾ? ಈ ತಾಳ್ಮೆ ಅನ್ನೋದು ಹೇಗ್ ಕಮ್ಮಿ ಆಗ್ತಾ ಬರ್ತಿದೆ ನಮ್ಮೊಳಗೆ ಅಂದ್ರೆ, ಇವಾಗ ಎಲ್ಲ ಫಾಸ್ಟ್ ಯುಗ, ಅಂದ್ರೆ ತುಂಬಾ ವೇಗವಾಗಿ ಹೋಗ್ತಾ ಇರೋ ಯುಗ ಇದು ಅಲ್ವಾ? ಏನಾದ್ರೂ ಒಂದು ಗ್ರಾಸರೀಸು, ಒಂದು ದಿನಸಿ ಸಾಮಾನು ಅಥವಾ ಹಣ್ಣು ತರಕಾರಿ ಏನಾದ್ರೂ ಇರ್ಲಿ, ಈ ಜೆಪ್ಟೋ, ಬ್ಲಿಂಕಿಟ್ಟು, ಮತ್ತೊಂದು ಇನ್ನೊಂದು ಎಷ್ಟಾಗಿದೆ, ನೀವು ಬುಕ್ ಮಾಡಿ ಆನ್ಲೈನ್ ಅಲ್ಲಿ ಒಂದು ಒಂಬತ್ತು ನಿಮಿಷ, ಹದಿಮೂರು ನಿಮಿಷ, ಹದಿನೈದು ನಿಮಿಷದಲ್ಲಿ ಮನೇಲಿ ಬಂದ್ಬಿಡುತ್ತೆ ಅಲ್ವಾ? ಆಮೇಲೆ ಎಲ್ರಿಗೂ ಅವಸರ. ಇವಾಗ ನಾನು ಎಲ್ಲೋ ಒಂದು ಡೆಸ್ಟಿನೇಷನ್ಗೆ ಹೋಗ್ಬೇಕು ಅಂದ್ರೆ ಮೆಟ್ರೋ ತಗೋಬೇಕು, ಕ್ಯಾಬ್ ತಗೋಬೇಕು. ಈ ಟ್ರಾಫಿಕ್ ಅಲ್ಲಿ ಹೋದಾಗ ಗೊತ್ತಾಗುತ್ತೆ ಎಲ್ರಿಗೂ ಎಷ್ಟು ಅವಸರ ಅಂತ. ಸಿಗ್ನಲ್ ಅಲ್ಲಿ ನಿಂತಾಗ, ಟ್ರಾಫಿಕ್ ಅಲ್ಲಿ ಇರುವಾಗ, ಬೆಂಗಳೂರಲ್ಲಿ ಇರೋರ್ಗಂತೂ ಎಲ್ರಿಗೂ ಗೊತ್ತಾಗುತ್ತೆ ಇದಕ್ಕೆ ಎಲ್ರಿಗೂ ಅವಸರ ಇದೆ ಅಂತ ಅಲ್ವಾ? ಅಡ್ವಾನ್ಸ್ಮೆಂಟ್ಸ್ ಇರ್ಬೇಕು, ಅಡ್ವಾನ್ಸ್ಮೆಂಟ್ಸ್ ಎಲ್ಲ ಬೇಕು ನಮ್ಗೆ, ಕಂಫರ್ಟ್ ಲೆವೆಲ್ಸ್ ಎಲ್ಲ ಬೇಕು. ಆದ್ರೆ ಅದ್ರ ಜೊತೆ ತಾಳ್ಮೆನೂ ಇಟ್ಕೋಬೇಕು ಅಲ್ವಾ? ಪ್ರಕೃತಿ ನಮ್ಗೆ ಎಲ್ಲಾ ತರದಲ್ಲೂ ವಿಧ ವಿಧವಾಗಿ ಹೇಳುತ್ತೆ, ಸಾರಿ ಹೇಳುತ್ತೆ ತಾಳ್ಮೆ ಎಷ್ಟು ಅಗತ್ಯ ಮನುಷ್ಯನ್ಗೆ ಅಂತ. ಈ ಮರ ಕಾಯಿ ಬಿಡೋದಾಗ್ಲಿ, ಹಣ್ಣಾಗೋದು ಅಥವಾ ಹೂ ಕೊಡೋದು, ಒಂದು ಚಿಕ್ಕ ಒಂದು ರೋಸ್ ಪ್ಲಾಂಟ್ ತಗೊಂಡ್ ಬಂದ್ ಹಚ್ಚಿ, ಒಂದು ಚಿಕ್ಕ ರೋಸು ಗಿಡ ತಗೊಂಡ್ ಬಂದ್ ಹಚ್ಚಿ, ಅದು ಹೂ ಕೊಡೋಕ್ಕೂ ಟೈಮ್ ಬೇಕು. Nature is the best teacher ಅಂತ ಹೇಳ್ತೀವಿ. ಹಾಗೆ ಪ್ರಕೃತಿಯಲ್ಲಿ ಪ್ರತಿಯೊಂದಕ್ಕೂ ಅದರದೇ ಆದ ಸಮಯ ಇದೆ, ಅದರದೇ ಆದ ಟೈಮ್ ತಗೊಳುತ್ತೆ. ಅವಸರ ಮಾಡಿದ್ರೆ ಆಗಲ್ಲ, ತಾಳ್ಮೆ ಇರ್ಬೇಕು. ಇದು ನಮ್ಗೆ ಲೈಫಲ್ಲಿ, ನಮ್ಮ ಜೀವನದಲ್ಲಿ ಎಲ್ಲಿ ಇಂಪ್ಲೈ ಆಗುತ್ತೆ ಅಂದ್ರೆ ನೋಡಿ, ಈವನ್ ಒಂದು ಬೇಸಿಗೆ ಕಾಲ ಬಂತು ಅಂದ್ರೆ ತುಂಬಾ ಸೆಕೆ ಆಗ್ತಿದೆ, ತುಂಬಾ ಬಿಸಿಲಿದೆ, ಮಳೆ ಬೇಕು ಅಂತಂದ್ರೆ ಆಗಲ್ಲ, ಮಳೆಗಾಲವರೆಗೂ ಕಾಯ್ಲೇಬೇಕು ಅಲ್ವಾ ತಾಳ್ಮೆಯನ್ನ. ಹಾಗೆ ಈವನ್ ಇನ್ನ ಒಂದು ಒಳ್ಳೆ ಉದಾಹರಣೆ ಅಂದ್ರೆ, ಮಗು ಹುಟ್ಟೋಕೆ ಒಂದು ಗರ್ಭಧಾರಣೆ ಆದ್ಮೇಲೆ ಒಂಬತ್ತು ತಿಂಗಳು ಬೇಕೇ ಬೇಕು ಅಲ್ವಾ? ಬಹುಶಃ ಎಲ್ಲ ಹೆಂಗಸರು ಇದ್ರ ಜೊತೆ ರಿಲೇಟ್ ಮಾಡ್ಕೋತೀರಾ. ತಾಳ್ಮೆಯಿಂದ ಎಷ್ಟು ಕಾಯ್ದು ಆ ನೈನ್ ಮಂತ್ಸ್, ಒಂಬತ್ತು ತಿಂಗಳು ಕಾಯ್ತೀವಿ ಅಲ್ವಾ? ಲೈಕ್ ಗರ್ಭಧಾರಣೆ ಆದ ತಕ್ಷಣ ಒಂದೆರಡು ತಿಂಗಳಲ್ಲಿ ಮಗು ಹುಟ್ಟೋದು ಅಥವಾ ಅಲ್ಲಿ ಅವಸರ ಮಾಡೋದು ಅಂದ್ರೆ ಹಂಗ ಆಗಲ್ಲ. ಮಗುವಿನ ಪೂರ್ಣ ಬೆಳವಣಿಗೆ ಆಗಬೇಕು, ಮಗು ಕೈಗೆ ಬರ್ಬೇಕು ಅಂದ್ರೆ ಒಂಬತ್ತು ತಿಂಗಳು ಕಾಯ್ಲೇಬೇಕು ತಾಳ್ಮೆಯಿಂದ, ಪೇಶನ್ಸ್ ಇಂದ ಅಲ್ವಾ? ಹಾಗೆ ಪ್ರಕೃತಿ ನಮ್ಗೆ ಹೇಳ್ತಾ ಇರತ್ತೆ, ಎಲ್ಲದಕ್ಕೂ ಅದರದೇ ಸಮಯ ಇದೆ, ತಾಳ್ಮೆಯಿಂದ ಕಾಯಿರಿ ಅಂತ. ಈ ಚಿಕ್ಕ ಪುಟ್ಟ ದಿನನಿತ್ಯದಕ್ಕೆ ನಾವೆಲ್ಲ ಕಂಫರ್ಟ್ ಲೆವೆಲ್ಸ್ ಆಗ್ಲಿ, ಅಡ್ವಾನ್ಸ್ಮೆಂಟ್ಸ್ ಎಲ್ಲ ಬಳಸ್ಕೋತೀವಿ, ಒಳ್ಳೇದು. ಟೆಕ್ನಾಲಜೀಸು ಎಲ್ಲ ಒಳ್ಳೇದು, ಅದು ತಪ್ಪಲ್ಲ, ಅದು ಬಳಸ್ಬೇಕು. ಹಾಗೆ ತಾಳ್ಮೆ ಎಲ್ಲಿ ಬೇಕು ಅಂದ್ರೆ ಪ್ಯಾರೆಂಟಿಂಗ್ ಇರ್ಬೋದು ಅಥವಾ ಬಿಸ್ನೆಸ್ ಇರ್ಬೋದು, ಉದ್ಯಮ ಮಾಡೋರ್ಗೆ, ಆಮೇಲೆ ಚಿಕ್ಕದಾಗ್ಲಿ ದೊಡ್ಡ ಉದ್ಯಮ ಆಗ್ಲಿ, ಆಮೇಲೆ ವಿದ್ಯಾಭ್ಯಾಸ, ಸ್ಟಡೀಸ್, ಎಷ್ಟು ತಾಳ್ಮೆ ಬೇಕು ಅಲ್ವಾ? ಹಾಗೆ ಸಂಬಂಧಗಳು ಎಲ್ಲದರಲ್ಲೂ ಒಂದು ಕಾನ್ವರ್ಸೇಷನ್ ಮಾಡಿ ಒಂದೇನಾದ್ರೂ ಮಾತಾಡುವಾಗ ತುಂಬಾ ತಾಳ್ಮೆ ಬೇಕಾಗತ್ತೆ. ಒಬ್ಬೊಬ್ರು ಇರ್ತಾರೆ, ಏನಾದ್ರೂ ಮಾತಾಡ್ತಿರುವಾಗ ತುಂಬಾ ಇಂಟರಪ್ಟಿಂಗ್ ಇರ್ತಾರೆ. ಹಾ ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಇರ್ಲಿ ಇರ್ಲಿ ಇರ್ಲಿ, ಓಕೆ. ಹಾಗೆ ಮಾತಿನ ಮುಗ್ಸಿರಲ್ಲ ಮಾತಾಡೋರು. ಎಷ್ಟೋ ಕಾನ್ವರ್ಸೇಷನ್ಸ್ ಅಲ್ಲಿ ನಾವು ನೋಡಬಹುದು, ವೆರಿ ಕಾಮನ್, ಎಲ್ಲಾ ಕಡೆ ಎಲ್ಲಾರ ಮನೇಲೂ ನೋಡ್ತಾ ಇರ್ತೀವಿ. ಇದು ಒಂದು ಕಾಮನೆಸ್ಟ್. ಇನ್ನ ಪೇರೆಂಟಿಂಗ್ ಅಲ್ಲಿ ವಿಷಯ ಬಂದಾಗ ಕೆಲವು ಸಾರಿ ಕೌನ್ಸಿಲಿಂಗ್ ಅಲ್ಲಿ ನಾನು ನೋಡ್ತಾ ಇರ್ತೀನಿ ಕ್ಲೈಂಟ್ಸು, ಹೇಳ್ತಾರೆ, they start complaining, ಏನು ನನ್ ಮಗು ಊಟ ಚೆನ್ನಾಗ್ ಮಾಡ್ತಾ ಇಲ್ಲ, ನನ್ ಮಗು ಅದ್ ತಿನ್ನಲ್ಲ, ನನ್ ಮಗು ಇದ್ ತಿನ್ನಲ್ಲ, ಅದ್ ಮಾಡಲ್ಲ, ಈ ಕೆಲ್ಸ ಮಾಡಲ್ಲ, ಹೋಮ್ವರ್ಕ್ ಮಾಡಲ್ಲ, ಅದ್ನೆತ್ತಿಡಲ್ಲ, ಇದ್ನೆತ್ತಿಡಲ್ಲ ಅಂತ ಹೇಳ್ತಿರ್ತಾರೆ. ಎಲ್ಲ ಕೇಳಿಸ್ಕೊಂಡಾದ್ಮೇಲೆ ನಾನು ಮಗುಗೆ ಎಷ್ಟು ವಯಸ್ಸು ಅಂತ ಕೇಳಿದಾಗ ನಾಲ್ಕು ವರ್ಷ, ನಾಲ್ಕೂವರೆ ವರ್ಷ ಅಂತಾರೆ. ನೋಡಿ ಎಷ್ಟು ಅವಸರ ಇದೆ ಮಕ್ಕಳಿಗೆ. ಅಟ್ಲೀಸ್ಟ್ ಒಂದು ಐದು ವರ್ಷ ಆದ್ರೂ ಆಗ್ಬೇಕಲ್ವಾ? ಪ್ಯಾರೆಂಟಿಂಗ್ ವಿಷಯ ಬಂದಾಗ ನೋಡಿ, ಐದು ವರ್ಷದ ಮಗು ಏನೇ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ? ಎಷ್ಟೋ ಸರಿ ನಾವೇ ಪ್ರೋಕ್ರಾಸ್ಟಿನೇಟ್ ಮಾಡ್ತಿರ್ತೀವಿ, ಎಷ್ಟೋ ಸರಿ ನಾವೇ ನಮ್ ಕೆಲ್ಸಗಳನ್ನ ಕಂಪ್ಲೀಟ್ ಆಗಿ ಮಾಡಿರಲ್ಲ. ಇನ್ನ ಆ ಮಗು ಹತ್ರ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ಹೇಳಿ ಅಲ್ವಾ? ಸೊ ನಾವು it's okay ಅನ್ನೋದನ್ನ ಕಲಿಬೇಕು. It's okay ಅಂದ್ಬಿಟ್ಟು ಮೂವ್ ಆನ್ ಆಗಿ ಸ್ವಲ್ಪ ಟೈಮ್ ಕೊಡ್ಬೇಕು. ಎಲ್ಲವೂ ಅದರದೇ ಆದ ಟೈಮ್ ತಗೊಳುತ್ತೆ, ಕಲಿತಾರೆ. ಆ ಟೈಮ್ ಕೊಡ್ಬೇಕು, ನಾವು ಆ ಟೈಮ್ ತಗೋಬೇಕು, ತಾಳ್ಮೆ ಇಟ್ಕೋಬೇಕು. ಎಲ್ಲದಕ್ಕೂ ಒಂದು ಅದರದೇ ಮೈಲ್ ಸ್ಟೋನ್ಸ್. ಪ್ರತಿಯೊಂದು ಮಗು ಹುಟ್ಟದಾಗಿಂದನು, ರೈಟ್ ಫ್ರಮ್ ಬರ್ತ್, ಹುಟ್ಟಿದಾಗಿಂದಲೂ ಅವ್ರು ದೊಡ್ಡೋರಾಗೋವರೆಗೂ ಒಂದು ಮೈಲ್ ಸ್ಟೋನ್ಸ್ ಅಂತ ಇರುತ್ತೆ ಮನುಷ್ಯನ ಜೀವನದಲ್ಲಿ. ಇತ್ತೀಚೆಗೆ ನಾವ್ ಎಲ್ಲದರಲ್ಲೂ ಅವಸರ, ನಮ್ಗೆ ಎಲ್ಲ ಫಸ್ಟ್ ಆಗ್ಬಿಡ್ಬೇಕು. ಈಗ ಸ್ಕೂಲ್ಗೆ ಹಾಕಿದ ತಕ್ಷಣ, ಇವಾಗಂತೂ Montessori L K G U K G ಇದೆ, ಅದಾದ್ಮೇಲೆ ಫಸ್ಟ್ ಇಂದ ಟೆಂತ್ ಸ್ಕೂಲಿಂಗ್ ಆಗುತ್ತೆ, ಆಮೇಲೆ ಪ್ರೀ ಯೂನಿವರ್ಸಿಟೀಸು, ಆಮೇಲೆ ಯೂನಿವರ್ಸಿಟೀಸ್ ಆಗುತ್ತೆ ಗ್ರಾಜುಯೇಷನ್ಗೆ. ಕೆಲವ್ರು ಇರ್ತಾರೆ, ಮಕ್ಕಳನ್ನ ಸ್ಕೂಲ್ಗೆ ಹಾಕಿದ ತಕ್ಷಣ ಅವಾಗಲೇ ಪಿ ಎಚ್ ಡಿ ಲೆವೆಲ್ಗೆ ಹೋಗ್ಬಿಡ್ಬೇಕು, ಪೋಸ್ಟ್ ಗ್ರಾಜುಯೇಟ್ ಎಲ್ಲ ಆಗ್ಬಿಟ್ಟು. ಆಗತ್ತಾ? ಇಲ್ಲ, ಅದರದ್ದೇ ಒಂದು ಕೋರ್ಸ್ ಆಫ್ ಟೈಮ್ ಇದೆ. ಸೊ ತಾಳ್ಮೆ is very important, patience ಬೇಕೇ ಬೇಕು. ಇನ್ನು ವೆಯ್ಟ್ ಲಾಸೇ ತಗೊಳ್ಳಿ. ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದ್ರೆ ಒಂದಿನದಲ್ಲಾಗುತ್ತಾ? ಓವರ್ ನೈಟ್ ಮ್ಯಾಜಿಕ್ ಅಂತೂ ಆಗಲ್ಲ. ಒಂದು ಸ್ಟ್ರಾಂಗ್ will power ಬೇಕು. ಆಮೇಲೆ ನಿಮ್ಮ ಡಯಟ್ ಇರ್ಬೋದು ಅಥವಾ ನಿಮ್ಮ ವ್ಯಾಯಾಮ, ಅವ್ರ ವರ್ಕೌಟ್ ಏನೇ ಇರ್ಬೋದು. ಈಗೆಲ್ಲ ಎಷ್ಟೊಂದು ವಿಡಿಯೋಸ್ ಎಲ್ಲ ಬರುತ್ತೆ, ಬಟ್ ಅದ್ರಲ್ಲಿ ಥಂಬ್ ರೂಲ್ ಇಲ್ಲ. ನಿಮಗೆ ನಿಮ್ಮ ಪ್ರಕೃತಿ, ನಿಮ್ಮ ಲೈಫ್ ಸ್ಟೈಲ್ಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನ ಒಂದು ನೀವು ಪಾಲಿಸ್ಬೇಕು. ಅಲ್ಲಿಯೂ ಕೂಡ ಶ್ರದ್ಧೆಯಿಂದ, ತಾಳ್ಮೆಯಿಂದ ನೀವು ಅದನ್ನ ಪಾಲಿಸಿದ್ರೆ ಒಂದು ಒಳ್ಳೆ ಹೆಲ್ದಿ ಲೈಫ್ ಸ್ಟೈಲು, ನೀವು ಕರೆಕ್ಷನ್ ಮಾಡ್ಕೊಂಡಿರುವಂತಹ ಡಯಟ್ ಸ್ಟೈಲಲ್ಲಿ ಡಯಟ್ ಅಲ್ಲಿ ಅಥವಾ ಲೈಫ್ ಸ್ಟೈಲಲ್ಲಿ ಏನೇನ್ ಕರೆಕ್ಷನ್ಸ್ ಮಾಡ್ಕೊಳ್ತೀರಾ, ಯಾವ್ಯಾವ ಥರದ್ದು ವ್ಯಾಯಾಮಗಳನ್ನ ಅಥವಾ ಯೋಗ ಏನ್ ಮಾಡ್ತೀರಾ, ಆ ವೇಟ್ ಲಾಸ್ ಕೂಡ ಒಂದು ಅದರದೇ ಪ್ರಾಸೆಸ್ ಇದೆ, ಅದರದೇ ಸಮಯ ಇದೆ, ಅದರದೇ ಟೈಮ್ ತಗೊಳುತ್ತೆ. ಸರಿ, ಎಲ್ಲಾ ಕರೆಕ್ಟಾಗಿ ಮಾಡ್ತಿರ್ತೀರಾ, ಎಲ್ಲಾ ಶ್ರದ್ಧೆಯಿಂದ ನೀಟಾಗಿ ಮಾಡ್ತಿರ್ತೀರಾ, ಒಂದು ವಾರದಲ್ಲಿ ಅಥವಾ ಎರಡು ವಾರದಲ್ಲಿ ರಿಸಲ್ಟ್ ಬರ್ದೇ ಹೋದ್ರೆ ಫ್ರಸ್ಟ್ರೇಟ್ ಆಗ್ಬಿಡ್ತಾರೆ. ಎಷ್ಟೊಂದ್ ಜನ ನಾನು ನೋಡ್ತಾ ಇರ್ತೀನಿ, ತುಂಬಾ ಬೇಗ ಫ್ರಸ್ಟ್ರೇಟ್ ಆಗ್ಬಿಡ್ತಾರೆ. ತಾಳ್ಮೆ ಬೇಕು. ಈ ವೇಗವಾದ ಯುಗದಲ್ಲಿ ಎಲ್ಲ ಫಿಂಗರ್ ಟಚ್ ಅಲ್ಲಿ ಆಗುತ್ತೆ, ಜಸ್ಟ್ ಫಿಂಗರ್ ಟಚ್ ಅಲ್ಲಿ ಆಗುತ್ತೆ. ಬಟ್ ಕೆಲವಕ್ಕೆ ತಾಳ್ಮೆ ಬೇಕೇ ಬೇಕು. ಈ ಬಿಸ್ನೆಸ್ ಅಥವಾ ಉದ್ಯಮದಲ್ಲೂ ಕೂಡ ಅಷ್ಟೇ, ಏರ್ಪೇರ್ ಇದ್ದೇ ಇರುತ್ತೆ, ಅಪ್ಸ್ ಅಂಡ್ ಡೌನ್ಸ್, ಒಂದೊಂದ್ಸರಿ ಪ್ರಾಫಿಟ್ ಇರುತ್ತೆ, ಒಂದೊಂದ್ಸರಿ ಲಾಸ್ ಇರುತ್ತೆ. ಹಾಗೆ ಎಲ್ಲದರಲ್ಲೂ ನಾವ್ ಏನೇ ಮಾಡಿದ್ರು ಆ ಕೆಲಸದಲ್ಲಿ ಒಂದು ತಾಳ್ಮೆ ಬೇಕು. ಅಂಡ್ ಅದಕ್ಕೆ ನಮ್ ಹಿರಿಯರು ಕೂಡ ಹೇಳಿದ್ದಾರೆ, ಕೂತ್ಬಿಟ್ಟು ಮಲ್ಗಿ ಅಂತ. ಒಟ್ಟಿಗೆ ಒಂದೇ ಸರಿ ಮಲ್ಕೊಳಕ್ ಹೋದ್ರೆ ಬಿದ್ದೋಗ್ತೀವಿ ಅಲ್ವಾ, ಕೂತ್ಬಿಟ್ಟು ಮಲಗ್ಬೇಕು ಅಂತ. ಒನ್ ಆಫ್ಟರ್ the other ಕೆಲ್ಸಗಳು ಯಾವಾಗ್ಲೂ ಒಂದಾದ ಮೇಲೆ ಒಂದು ನಿಧಾನಕ್ಕೆ ಪೇಷನ್ಸ್ ಇಟ್ಕೊಂಡು, multi tasking is good, but ಏನೇ ಕೆಲಸ ಮಾಡಿ ಶ್ರದ್ಧೆಯಿಂದ ಮಾಡಿ, ಒಂದು ತಾಳ್ಮೆ ಇಟ್ಕೊಂಡು ಮಾಡಿ, ಹೋಪ್ ಇಟ್ಕೊಂಡು ಮಾಡಿ, ಕೆಲಸ ಚೆನ್ನಾಗಾಗತ್ತೆ. ಕೆಲವು ವಿಷಯಗಳಲ್ಲಂತೂ ತಾಳ್ಮೆ ತುಂಬಾ ಅಗತ್ಯ. ನೀವೇನಂತೀರಾ? ಒಪ್ತೀರಾ ಇದಕ್ಕೆ? ಕತೆ ಕೇಳಿ ನಕ್ಕಿದ್ದೀರಾ ಅನ್ಕೋತೀನಿ. ಕತೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching. ಖುಷಿಯಾಗಿರಿ. Take care, stay happy, bye.